ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Hi, hello friends.
Hi, hello friends, welcome to YouTube channel.
ಗಪ್ಪ.
काय होते?
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಸಂತೋಷ.
ಸಂತೋಷವಾಗಿರಿ. ನೋಡ್ರಿ, ನಾನು ಚಾರಿಗೆ ಹೆಂಗೆ ರೆಡಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾವಳೆ ಮುದ್ದು ಮುದ್ದಾಗಿ ನೋಡ್ರಿ.
ಪ್ರೀತಿಯ ಮಿಸ್ಸಸ್ಸು, ಪ್ರೀತಿಯ ಮಗಳು. One more kid is there, is left family.
Dikshit ಅವ್ರ ಅತ್ತೆ ಮನೆಗೆ ಹೋಗಿದ್ದಾನೆ, ಅದಕ್ಕೆ ದೀಕ್ಷಿತ್ಗೆ ವಿಡಿಯೋದಲ್ಲಿ ತೋರ್ಸೋಕ್ಕಾಗ್ತಿಲ್ಲ ಕಾಣುತ್ತೆ. ಚಾರು ಹೆಂಗೆ ಕಾಣ್ತಾಳೆ ನೋಡ್ರಿ.
Hello, hi, hi. Happy Gauri Ganesha, happy Gauri Ganesha.
Happy Gauri Ganesha. Jai Ganesha, Jai Ganesha, Jai Jai Ganesha.
Dev
Ganapati Bappa.
Morya.
Ganapati Bappa.
Morya.
Mangalamurthy.
Morya.
Hi friends.
ಹೆಂಗಂದ್ರಿ? ಎಲ್ರಿಗೂ ಕೈ ಮುಗಿರಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಅಲ್ಲ, ಹಬ್ಬ ಇರೋದ್ರಿಂದ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವತ್ತು ಹಬ್ಬದೆಲ್ಲ ತಯಾರಿ ಮಾಡ್ತಿದ್ವಿ, ಹಾಗೆ ಚಾರ್ವಿಗೂ ತಯಾರಿ ಮಾಡಿದೆ ಮತ್ತು ಇವ್ರ ಹತ್ರ ಎಲ್ಲ ರೀಲ್ಸ್ ಮಾಡಿಸಿದ್ದೆ ಇವತ್ತು. ಅದರಿಂದ ನನಗೆ ಟೈಮ್ ಸಿಗಲಿಲ್ಲ, ಅದರಿಂದ ನಾನು ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್.